ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ನನ್ನ japan ಪ್ರಯಾಣದ ಅನುಭವಗಳಲ್ಲಿ Bullet train ಹಾಗೂ ಸಾಮಾನ್ಯ ಟ್ರೈನ್ಗಳ ವ್ಯವಸ್ಥೆ japan ದೇಶ ವಿಶ್ವಕ್ಕೆ ಮಾದರಿಯಾಗಿದೆ. ದೇಶದಲ್ಲಿ ಬುಲೆಟ್ ಟ್ರೈನಿನ ಪರ ಮತ್ತು ವಿರೋಧದ ಅಭಿಪ್ರಾಯಗಳು ವ್ಯಕ್ತವಾಗಿರುವಾಗ ನಾನು ನನ್ನ ಅಭಿಪ್ರಾಯಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ದೇಶದಲ್ಲಿ ಮೊದಲ ಬುಲೆಟ್ ಟ್ರೈನನ್ನು ಮುಂಬೈ ಅಹಮದಾಬಾದ್ನ ಮಧ್ಯೆ ಓಡಿಸಲು ಭಾರತ ಸರ್ಕಾರ ಮುನ್ನುಡಿ ಬರೆದಿತ್ತು. ಅದಕ್ಕಾಗಿ ಸನ್ಮಾನ್ಯ ಮೋದಿಯವರನ್ನು ಹಾಡಿ ಹೊಗಳಲಾಗಿತ್ತು. ಆ ತೀರ್ಮಾನವನ್ನು ಸುವರ್ಣಾಕ್ಷರದಲ್ಲಿ ಬರೆದಿಡಬೇಕಾಗಿದೆಯಂತಲೂ ಮಾಧ್ಯಮಗಳು ಪ್ರಚಾರಗೈದಿವೆ. ಅದೇ ಸಮಯದಲ್ಲಿ ತಮ್ಮ ಆಡಳಿತಾವಧಿಯಲ್ಲಿಯೇ japan ಸರ್ಕಾರದೊಂದಿಗೆ ಮಾತುಕತೆ ಮಾಡಲಾಗಿತ್ತೆಂದು ಪ್ರತಿಪಾದನೆ ಮಾಡುತ್ತಿರುವ congress ಪಕ್ಷ ಕೂಡ ಬುಲೆಟ್ ಟ್ರೈನ್ನ ಕೊಡುಗೆ ತಮ್ಮದೆಂದು ಹೇಳಿಕೊಂಡಿದೆ. ಅಂದರೆ ಎರಡು ರಾಷ್ಟ್ರೀಯ ಪಕ್ಷಗಳು ಬುಲೆಟ್ ಟ್ರೈನಿನ ಪ್ರತಿಪಾದಕರಾಗಿದ್ದಾರೆಂದರ್ಥವಾಗಿದೆ. ದೇಶಾದ್ಯಂತ ಪ್ರತಿದಿನ ಲಕ್ಷಾಂತರ ಜನ ಸಾಮಾನ್ಯ ರೈಲ್ವೆಯಲ್ಲಿ ಓಡಾಡುತ್ತಿರುವಾಗ ಹತ್ತು ಹಲವು ಅಪಘಾತಕ್ಕೀಡಾಗುತ್ತಿದ್ದಾರೆ, ಹತ್ತಾರು ಜನ ಸಾವಿಗೀಡಾಗುತ್ತಿದ್ದಾರೆ. ಬಹುಸಂಖ್ಯಾತ ಜನರ ಸಾಧನವಾದ ರೈಲ್ವೆಯನ್ನು ಸುಧಾರಿಸಲು ಬಂಡವಾಳ ಹೂಡಿಕೆ ಮಾಡಿ ಸುಧಾರಣೆಗಳನ್ನು ತಂದು ಆನಂತರದಲ್ಲಿ Bullet train ಓಡಿಸಲು ಮುಂದಾಗಬೇಕಿತ್ತೆಂದು ಒಂದು ವಾದವಾಗಿದೆ. ಯಾಕೆಂದರೆ ಕೇವಲ ಶೇಕಡ ಹತ್ತರಷ್ಟಿರುವ ಶ್ರೀಮಂತರು ಮಾತ್ರ ಬಳಕೆ ಮಾಡಲು ಸಾಧ್ಯವಿರುವ ಬುಲೆಟ್ ಟ್ರೈನಿನ ಒಂದು ಪಾಯಿಂಟ್ ಹತ್ತು ಲಕ್ಷ ಕೋಟಿ ಹಣ ಜನರ ತೆರಿಗೆ ಹಣವನ್ನು ಬಳಸುವುದು ನ್ಯಾಯೋಚಿತವೇ ಎನ್ನುವುದು ಪ್ರಶ್ನೆ ಒಂದಾದರೆ, ಇನ್ನೊಂದೆಡೆ ಹಲವು ಲಕ್ಷ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದು ರೈತರನ್ನು ಆರ್ಥಿಕ ಸಂಕಷ್ಟದಿಂದ ಪಾರು ಮಾಡಲು ಸಾಲಮನ್ನಾಕ್ಕಾಗಿ ಅದೇ ಒಂದು ಲಕ್ಷ ಕೋಟಿಯನ್ನು ಬಳಸಬಹುದಾಗಿತ್ತಲ್ಲವೇ ಎನ್ನುವುದು ಎರಡನೇ ಪ್ರಶ್ನೆಯಾಗಿದೆ. ಇವೆರಡೂ ಪ್ರಶ್ನೆಯನ್ನು ಮುಂದಿಟ್ಟುಕೊಂಡೇ Gramaswarajya Media ತನ್ನದೇ ಆದ ನಿಲುವನ್ನು ಹೊಂದಿದೆ. Bullet train japan ದೇಶದ ತಾಂತ್ರಿಕ ಕೂಸಾಗಿದೆ. ಜಪಾನಿನ ಶೇಕಡ ಐವತ್ತರಷ್ಟು ಜನರು ಬುಲೆಟ್ ಟ್ರೈನನ್ನು ಬಳಸುತ್ತಾರೆ. ಒಟ್ಟು ನಗರದಿಂದ ರಾಜಧಾನಿ ಟೋಕಿಯೋಗೆ ಬುಲೆಟ್ ಟ್ರೈನ್ಗಳನ್ನು ಓಡಿಸಲು ಪ್ರತ್ಯೇಕ ರೈಲ್ವೆ ಲೈನನ್ನು ಸ್ಥಾಪಿಸಿದ್ದ japan ಸರ್ಕಾರ ಈವರೆಗೆ ಒಂದೇ ಒಂದು ಅಪಘಾತವಾಗದಂತೆ ಸಮಯಕ್ಕೆ ಸರಿಯಾಗಿ ಬುಲೆಟ್ ಟ್ರೈನನ್ನು ಓಡಿಸಲಾಗುತ್ತದೆ. ಅದೇ ಸಮಯದಲ್ಲಿ ವಿಶ್ವಕ್ಕೆ ಬೆರಗಾಗುವಂತಹ ಸಾಮಾನ್ಯ ರೈಲ್ವೆ ವ್ಯವಸ್ಥೆ japan ದೇಶದ ಜನರ ಜೀವನಾಡಿಯಾಗಿದೆ. ಸಾಮಾನ್ಯ ರೈಲ್ವೆಗಳು japan ಸರ್ಕಾರಕ್ಕೆ ಸೇರುವುದರೊಟ್ಟಿಗೆ ಇದಕ್ಕೆ ಸರಿಸಮನಾಗಿ ಖಾಸಗಿ ರೈಲ್ವೆಗಳು ಕೂಡ ಓಡಿಸಲಾಗುತ್ತದೆ. ಬೆಳಗಿನ ನಾಲ್ಕು ಗಂಟೆಗೆ ಓಡಲು ಪ್ರಾರಂಭವಾಗುವ ರೈಲುಗಳು ರಾತ್ರಿ ಹನ್ನೆರಡು ಗಂಟೆಗೆ ಸ್ತಬ್ಧಗೊಳ್ಳುತ್ತವೆ. ದೇಶದ ಎಲ್ಲ ರೈಲುಗಳು ರಾತ್ರಿ ಹನ್ನೆರಡು ಗಂಟೆಗೆ ಸಂಪೂರ್ಣ ತಪಾಸಣೆಗೊಳ್ಳಲ್ಪಡುತ್ತದೆ. ಇದರಿಂದಾಗಿ japan ದೇಶದ ಇತಿಹಾಸದಲ್ಲಿ ಒಂದು ಬಾರಿ ಮಾತ್ರ ಒಂದು ದುರ್ಘಟನೆ ಬಿಟ್ಟರೆ ಅಪಘಾತಗಳೆಂದರೆ ಏನೆಂದು ಗ್ರಾಹಕರಿಗೆ ಗೊತ್ತಿಲ್ಲ. ಬೆಳಗಿನ ಜಾವ ಓಡಾಡುವ ರೈಲುಗಳು ದೇಶದ ಸಮಸ್ತ ಜನರನ್ನು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಕೊಂಡೊಯ್ದು ಬಿಡುವಲ್ಲಿ ಒಂದು ನಿಮಿಷವೂ ತಡ ಮಾಡಲಾರವು. ಹತ್ತು ಇಪ್ಪತ್ತು ಸೆಕೆಂಡುಗಳು ತಡವಾದರೂ ಕ್ಷಮೆ ಕೇಳಲಾಗುತ್ತದೆ. ಒಂದು ನಿಮಿಷಕ್ಕಿಂತಲೂ ಹೆಚ್ಚಿಗೆ ತಡವಾದರೆ ಡ್ರೈವರ್ ತನಿಖೆಗೆ ಒಳಪಡುತ್ತಾರೆ. ಸಂಬಂಧಿಸಿದವರನ್ನು ಶಿಕ್ಷೆಗೆ ಗುರಿಪಡಿಸಲಾಗುತ್ತದೆ. ದೇಶದ ಸಮಸ್ತ ಜನತೆಗೆ ಸಾರಿಗೆ ಭದ್ರತೆ ಹಾಗೂ ಜೀವ ಭದ್ರತೆಯನ್ನು ಒದಗಿಸಿದ ನಂತರವೇ japan ಸರ್ಕಾರ ಬುಲೆಟ್ ಟ್ರೈನುಗಳನ್ನು ಓಡಿಸಲು ಮುಂದಾಗಿರುವುದೆಂಬುದನ್ನು ಗಮನಿಸಲೇಬೇಕು. ಭಾರತ ಸರ್ಕಾರ bullet train ಓಡಿಸಲು ತೀರ್ಮಾನಿಸಿದ ಒಂದು ವಾರದಲ್ಲಿಯೇ ಬಾಂಬೆ ರೈಲು ನಿಲ್ದಾಣ ಅಪಘಾತ ಸಂಭವಿಸಿತ್ತು. ಇಪ್ಪತ್ತೆರಡು ಜನ ಸಾವಿಗೀಡಾಗಿದ್ದರು. ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣಗೊಂಡ ಮೆಟ್ಟಿಲುಗಳು, ಬ್ರಿಡ್ಜ್ಗಳನ್ನು ಬದಲಾಯಿಸಲು ಹಣವನ್ನು ನೀಡದೆ ಬುಲೆಟ್ ಟ್ರೈನಿಗೆ ಲಕ್ಷ ಕೋಟಿ ಹಣವನ್ನು ಹೂಡಿಕೆ ಮಾಡುವುದು ಪ್ರಶ್ನಾರ್ಹವಾಗಿದೆ. ಹುಲಿ ಮೇಲೆ ಸವಾರಿ ಮಾಡುವ ಮೋದಿಯವರಿಗೆ ಹುಲಿಯ ಮಾತನ್ನು ಕೇಳುವುದು ಅನಿವಾರ್ಯವೆಂಬ ಕಟು ಸತ್ಯವನ್ನು ಒಪ್ಪಿಕೊಳ್ಳುತ್ತಲೇ ಈ ಪ್ರಶ್ನೆಯನ್ನು ಕೇಳುವ ಅಗತ್ಯತೆ ನಿರ್ಮಾಣಗೊಂಡಿದೆ. japan ದೇಶದಿಂದಲೇ bullet train ತರಿಸಿಕೊಳ್ಳಲು ಹೊರಟಿರುವ ಭಾಜಪ ಸರ್ಕಾರ ಹಾಗೂ congress ಪಕ್ಷಗಳು japan ದೇಶದ ರಾಜಕೀಯ, ಉದ್ದಿಮೆ ವಲಯ, ಜನಸಾಮಾನ್ಯರ ಅಭಿವೃದ್ಧಿಯ ಕುರಿತು ಗಮನಿಸಬೇಕಾದ್ದು ಪರ್ವ ಪರ್ವತದಷ್ಟಿದೆ. ಅದನ್ನು ಕಣ್ಣು ತೆರೆದು ನೋಡದೆ bullet train ಕುರಿತು ಮಾತ್ರ ಚಿಂತನೆ ಮಾಡುವುದು ಭಾರತದ ಜನತೆಗೆ ಮಾಡುವ ಮಹಾದ್ರೋಹವಾಗುತ್ತದೆ. ಯಾಕೆಂದರೆ ಭಾರತ ದೇಶದಂತೆ japan ದೇಶದಲ್ಲಿಯೂ ಕೂಡ ಇರುವುದು ಬಂಡವಾಳಶಾಹಿ ಪ್ರಜಾಪ್ರಭುತ್ವ ವ್ಯವಸ್ಥೆ. ಸಾರ್ವಜನಿಕ ಉದ್ಯಮಿಗಿಂತಲೂ ಅತಿ ಹೆಚ್ಚು ಪ್ರಾಶಸ್ತ್ಯ ಖಾಸಗಿ ವಲಯಕ್ಕೆ ನೀಡಲಾಗಿದೆ. ವಿಶ್ವವ್ಯಾಪಿಯಾಗಿ ತಮ್ಮ ಬಂಡವಾಳ ಹೂಡಿಕೆ ಮಾಡಲು ಮುಂದಾಗಿರುವ japan ಕಾರ್ಪೊರೇಟ್ ಕಂಪನಿಗಳು japan ದೇಶದ ಜನರ ಜೀವನವನ್ನು ಸಂತುಷ್ಟಗೊಳಿಸುತ್ತಲೇ ತಾವೂ ಬೆಳೆದು ನಿಂತಿದ್ದಾರೆ. ಜನರ ಕೊಳ್ಳುವ ಶಕ್ತಿಯನ್ನು ಎತ್ತರಕ್ಕೆ ಕೊಂಡೊಯ್ದಿದ್ದಾರೆ. ಉದ್ಯೋಗ ಭದ್ರತೆ, ಆರೋಗ್ಯ ಭದ್ರತೆ, ವಸತಿ ಭದ್ರತೆ, ಶೈಕ್ಷಣಿಕ ಭದ್ರತೆ, ಜೀವನ ಭದ್ರತೆಯನ್ನು ಒದಗಿಸಿದ್ದಾರೆ. ಊಟ, ವಸತಿ ಸಹಿತ ಪುಕ್ಕಟೆಯಾದ ಕಡ್ಡಾಯ ಶಿಕ್ಷಣವನ್ನು ಪ್ರತಿಯೊಬ್ಬ ಮಗುವಿಗೂ ಸಮಾನವಾಗಿ ಒದಗಿಸಲಾಗಿದೆ. ಪ್ರತಿಯೊಬ್ಬರಿಗೂ ಉದ್ಯೋಗವನ್ನು ಒದಗಿಸಿ ಕುಟುಂಬ ನಿರ್ವಹಣೆಗಾಗಿ ಆದಾಯವನ್ನು ಒದಗಿಸಿದೆ. ಉಳುವವರು ಮಾತ್ರ ಭೂಮಿಯನ್ನು ಹೊಂದಲು ಅವಕಾಶ ನೀಡಿದ್ದು, ಮೂರು ಎಕರೆ ಭೂಮಿಯ ಮಾಲೀಕತ್ವವನ್ನು ಹೊಂದುವುದು ಕೂಡ ಸ್ವಂತ ಕೃಷಿಯನ್ನು ಕಡ್ಡಾಯವಾಗಿ ಮಾಡುವಂತಿರಬೇಕು. ರೈತರ ಕುಟುಂಬದ ಸದಸ್ಯರಿಗೆ ಉದ್ಯೋಗಗಳನ್ನು ಕಡ್ಡಾಯವಾಗಿ ಒದಗಿಸಿ ಆರ್ಥಿಕ ಭದ್ರತೆ ಒದಗಿಸಲಾಗಿದೆ. ದೀರ್ಘಾಯುಷಿಯಾದ ಜಪಾನಿಯರಿಗೆ ನಿವೃತ್ತಿ ವಯಸ್ಸನ್ನು ಎಪ್ಪತ್ತಕ್ಕೆ ಹೆಚ್ಚಿಸಲಾಗಿದೆ. ಎಲ್ಲ ಹಿರಿಯ ನಾಗರಿಕರಿಗೆ ಕೈತುಂಬ ಮಾಶಾಸನವನ್ನು ಒದಗಿಸಲಾಗಿದೆ. ಬಂಡವಾಳಶಾಹಿ ವ್ಯವಸ್ಥೆಯೊಳಗಡೆಯೂ ಪ್ರಜಾಪ್ರಭುತ್ವದ ನಿಯಮಗಳನ್ನು ಪ್ರಾಮಾಣಿಕವಾಗಿ ಪಾಲನೆ ಮಾಡಿದ್ದಲ್ಲಿ ಸಮಸ್ತ ಜನರ ಹಿತ ಕಾಯಬಹುದೆಂದು japan ಸರ್ಕಾರ ಹಾಗೂ ಆ ದೇಶದ ಬಂಡವಾಳ ರಾಜಕೀಯ ಪಕ್ಷಗಳು ಬಂಡವಾಳಶಾಹಿ ರಾಜಕೀಯ ಪಕ್ಷಗಳು ಪುರಾವೆ ಮಾಡಿ ತೋರಿಸಿವೆ. ವಿಮಾನಗಳಲ್ಲಿ ಹಾಗೂ ಬುಲೆಟ್ ಟ್ರೈನ್ಗಳಲ್ಲಿ ಓಡಾಡುವ ಆರ್ಥಿಕ ಶಕ್ತಿಯನ್ನು ಜನರಿಗೆ ನೀಡಿದ್ದ japan ಸರ್ಕಾರ ವಿಮಾನ ಹಾಗೂ ಬುಲೆಟ್ ಟ್ರೈನ್ಗಳನ್ನು ಅಭಿವೃದ್ಧಿಪಡಿಸಿದೆ. ವಿಶ್ವಕ್ಕೆ ತನ್ನ ತಂತ್ರಜ್ಞಾನವನ್ನು ಕೊಡುವಷ್ಟು ಮುಂದುವರೆದಿದೆ ಕೂಡ. ಈ ಹಿನ್ನೆಲೆಯಲ್ಲಿ ಭಾರತದ ಎಲ್ಲ ರಾಜಕೀಯ ಪಕ್ಷಗಳು, ವಿಶೇಷವಾಗಿ ರಾಷ್ಟ್ರೀಯ ರಾಜಕೀಯ ಪಕ್ಷಗಳು ಪ್ರಸ್ತುತ ಆಡಳಿತಾರೂಢ ಕೇಂದ್ರ ಸರ್ಕಾರದಲ್ಲಿರುವ ಪ್ರಜಾಪ್ರಭುತ್ವವನ್ನು ಕಾರ್ಪೊರೇಟ್ ಪ್ರಜಾಪ್ರಭುತ್ವವನ್ನಾಗಿಸಿಕೊಳ್ಳಲು ಹವಣಿಸುತ್ತಿರುವ ಅಂಬಾನಿ ಅದಾನಿಗಳಿಗೆ ಕೈಬಿಟ್ಟು ದೇಶದ ಸಮಸ್ತ ಜನರ ಹಿತ ಕಾಯುವಂತಾಗಲು ಗ್ರಾಮ ಸ್ವರಾಜ್ಯವನ್ನು ಬಲಪಡಿಸಲು ರೈತರ ಸಂಪೂರ್ಣ ಸಾಲವನ್ನು ಮನ್ನಾ ಮಾಡಿ, ಹದಿಮೂರು ಲಕ್ಷ ಕೋಟಿ ಬ್ಯಾಂಕಿನ ಹಣವನ್ನು ಮುಳುಗಿಸುವ ಕಾರ್ಪೊರೇಟ್ ಕಂಪನಿಗಳಿಂದ ವಸೂಲಿ ಮಾಡಿ, ಬ್ಯಾಂಕುಗಳನ್ನು ಸದೃಢಗೊಳಿಸಿ, ವಿಕೇಂದ್ರೀಕೃತ ಆರ್ಥಿಕ ನೀತಿಯನ್ನು ಸಬಲಗೊಳಿಸಲು ಜನರ ಕೈಗೆ ಹೆಚ್ಚೆಚ್ಚು ಅಧಿಕಾರವನ್ನು ನೀಡುವ ಕ್ರಮಕ್ಕೆ ಮುಂದಾಗಬೇಕಿದೆ. ಜನರಿಗೆ ರಾಜಕೀಯ ಬೇಕಿಲ್ಲ, ಅವರಿಗೆ ಸಮಸ್ಯೆಗಳಿಗೆ ಪರಿಹಾರ, ಜೀವನ ಭದ್ರತೆ ಬೇಕಾಗಿದೆ. ಯಾರು ನೀಡಿದರೂ ಸ್ವೀಕರಿಸುತ್ತಾರೆ. ಬುಲೆಟ್ ಟ್ರೈನನ್ನು ಸ್ಥಾಪಿಸಲು ಜನರ ತೆರಿಗೆ ಹಣವನ್ನು ಬಳಸಿ ಉಳ್ಳವರ ಹಿತಾಸಕ್ತಿಗಾಗಿ Bullet train ನೀತಿಯನ್ನು ರೂಪಿಸಿದವರನ್ನು ಜನ ಬ್ಯಾಲೆಟ್ಗಳ ಮುಖಾಂತರ ಉತ್ತರ ನೀಡುತ್ತಾರೆ. ಇಂದು ಆಗುತ್ತಿರುವ ಅಭಿವೃದ್ಧಿ ಭಾರತೀಯರನ್ನು ಸಂಕಷ್ಟಕ್ಕೆ ತಳ್ಳುತ್ತಿದೆ. ಬಂಡವಾಳಗಾರರನ್ನು ಮಾತ್ರ ಉತ್ತುಂಗಕ್ಕೆ ಏರಿಸುತ್ತಿದೆ. ಇದು ಬದಲಾಗಲೇಬೇಕು. ಇಲ್ಲವಾದಲ್ಲಿ ಜನತೆಗೆ ಉಳಿಗಾಲವಿಲ್ಲ, ಸರ್ಕಾರಕ್ಕೂ ಉಳಿಗಾಲವಿಲ್ಲ. ಆ ಹಿನ್ನೆಲೆಯಲ್ಲಿ ಬುಲೆಟ್ ಟ್ರೈನನ್ನು ಸಾರಾಸಗಟಾಗಿ Gramaswarajya Media ವಿರೋಧಿಸುತ್ತದೆ. ಮೊಟ್ಟಮೊದಲಿಗೆ ಭಾರತದ ಬಹುಸಂಖ್ಯಾತ ಜನಸಮುದಾಯವಾಗಿರುವ ಕೃಷಿಕರನ್ನು ರಕ್ಷಿಸಲು, ಅವರ ಕೊಳ್ಳುವ ಶಕ್ತಿಯನ್ನು ಹೆಚ್ಚಿಸಲು ರಾಷ್ಟ್ರೀಯ ರೈತ ಆಯೋಗದ ಶ್ರೀ ಎಂ ಎಸ್ ಸ್ವಾಮಿನಾಥನ್ ನೇತೃತ್ವದ ವರದಿಯ ಶಿಫಾರಸುಗಳನ್ನು ಜಾರಿಗೆ ತರಲು ಮುಂದಾಗಿ. ಆಗಲೇ ಭಾರತ ಬಲಿಷ್ಠವಾಗುತ್ತದೆ, ನೈಜ ಅಭಿವೃದ್ಧಿಯಾಗುತ್ತದೆ. ಸಾಮಾನ್ಯ ರೈಲನ್ನು ಅದಾನಿಗೆ ಹಸ್ತಾಂತರಿಸುವುದನ್ನು ತಡೆದು ಅಭಿವೃದ್ಧಿಪಡಿಸಲು ಮುಂದಾಗಬೇಕೆಂದು ಗ್ರಾಮ ಸ್ವರಾಜ್ಯ ಮೀಡಿಯಾದ ಆಶಯವಾಗಿದೆ. ಧನ್ಯವಾದಗಳೊಂದಿಗೆ Gramaswaraj Media.